ಪ್ರವಾಸಿಗರ ನರಮೇಧ ಆಗಿದೆಯಲ್ಲ, ಬೆಂಗಳೂರಿನ madhusudhan rao ಸಾವನ್ನಪ್ಪಿದ್ದಾರೆ. ಆಂಧ್ರದ ನೆಲ್ಲೂರು ಮೂಲದ ಮಧುಸೂದನ್ ರಾವ್ ಬೆಂಗಳೂರಿನಲ್ಲಿದ್ದರು. 3 ದಿನಗಳ ಹಿಂದೆ ಪ್ರವಾಸಕ್ಕೆ ಅಂತ ತೆರಳಿದ್ರು. ಮಧುಸೂದನ್ ಕುಟುಂಬ ಕಾಶ್ಮೀರದ ಪ್ರವಾಸವನ್ನು ಮುಗಿಸಿಕೊಂಡು ಬರಬೇಕು ಅಂತ ಹೇಳಿ ಖುಷಿಯಿಂದ ತೆರಳಿದ್ರು. ಒಟ್ಟು 10 ಜನ ಕಾಶ್ಮೀರ ಪ್ರವಾಸಕ್ಕೆ ಅಂತ ಹೋಗಿದ್ರು. ರಾಮಮೂರ್ತಿ ನಗರದ ರಿಚೀಸ್ ಗಾರ್ಡನ್ನ ನಿವಾಸಿಯಾಗಿದ್ದರು ಮಧುಸೂದನ್. ಸದ್ಯ ಶ್ರೀನಗರದಲ್ಲಿರುವಂಥ ಕುಟುಂಬ ಸದಸ್ಯರು ಕೂಡ ಅಲ್ಲೇ ಇದ್ದಾರೆ. ಅವರ ಜೊತೆ ಪಾರ್ಥಿವ ಶರೀರದ ಜೊತೆ ವಾಪಸ್ಸಾಗುವಂಥ ನಿಟ್ಟಿನಲ್ಲಿ ಸಿದ್ಧತೆಗಳು ಸಾಗ್ತಾ ಇದ್ದಾವೆ. ಮೂಲತಃ ಆಂಧ್ರದವರು, ಬಟ್ ರಾಮಮೂರ್ತಿ ನಗರದಲ್ಲಿ ನೆಲೆಸಿದ್ರು. ಇಲ್ಲಿ ಅವರು ಜೀವನವನ್ನು ಕಂಡುಕೊಂಡಿದ್ದರು. ಪ್ರವಾಸಕ್ಕೆ ಅಂತ ತೆರಳಿದ್ದ ವೇಳೆ ಮಧುಸೂದನ್ ಉಗ್ರರ ಗುಂಡಿಗೆ ಬಲಿಯಾಗಿದ್ದಾರೆ.
ವಾಕಿಂಗ್ ಮಗು ಕರ್ಕೊಂಡು ಮಾತಾಡೋದು ಅಷ್ಟೇ.
ಎಷ್ಟು ವರ್ಷದಿಂದ ಇಲ್ಲಿ?
ಮನೆ ಹೊಸ್ದಾಗಿ ಕಟ್ಟಿದ್ದಿದ್ದು ಡೂಪ್ಲೆಕ್ಸ್ ಅವ್ರದ್ದೇ ಅಷ್ಟೇ ನನಗೆ ಗೊತ್ತು.
ಅವ್ರದ್ದೇ?
ಎಷ್ಟು ಟೈಮ್ ಆಯ್ತು ಸರ್ ಈ ಹೊಸ ಮನೆ ಕಟ್ಟಿ?
ಇವಾಗ 3 ವರ್ಷದ ಮುಂದೆ ಆಯಿತು. 2 ವರ್ಷ ಆಗಿರ್ಬೋದು ಅಷ್ಟೇ ಓಪನ್ ಆಗಿ ಮೇಲ್ಗಡಿಗೆ ಶಿಫ್ಟ್ ಆಗಿ 2 ವರ್ಷ.
ಸ್ವಂತ ಮನೆನಾ ಸರ್ ಇದು?
ಸ್ವಂತ ಮನೆ, ಸ್ವಂತ ಮನೆ.
ಸ್ವಂತ ಮನೆ. ಏನು ಕೆಲಸ ಮಾಡ್ಕೊಂಡಿದ್ರು?
ಸಾಫ್ಟ್ವೇರ್, ಇಬ್ಬರು ಕೆಲಸ ಮಾಡ್ತಾರೆ.
ಗಂಡ ಹೆಂಡತಿ.
ಹಲೋ, ಬರ್ತೀನಿ ಬರ್ತೀನಿ ಬರ್ತೀನಿ.
ಇಲ್ಲ, ಇನ್ನು ಚಿಕ್ಕ ಮಕ್ಕಳು. ವಾಕಿಂಗ್ ಮಗು ಕರ್ಕೊಂಡು ಮಾತಾಡೋದು ಅಷ್ಟೇ.
ಎಷ್ಟು ವರ್ಷದಿಂದ ಇಲ್ಲಿ?
ಮನೆ ಹೊಸ್ದಾಗಿ ಕಟ್ಟಿದ್ದಿದ್ದು ಡೂಪ್ಲೆಕ್ಸ್.
ಅವ್ರದ್ದೇ?